ನಾನು I am a Congress man. ನಾನು ಎಂದೆಂದಿಗೂ ಕಾಂಗ್ರೆಸ್ ಪಕ್ಷದ ಒಂದು ಸಾಮಾನ್ಯ ಕಾರ್ಯಕರ್ತ. ಅವರು ಯಾವ ಯಾಕೆ ಈ ಒಂದು ತೀರ್ಮಾನ ತಗೊಂಡಿದ್ದ ತಗೊಂಡಿದ್ದಾರೆ ಅನ್ನುವಂಥ ಒಂದು ವಿಚಾರವಾಗಿ ಅದೇ ಆದಂಥ ಒಂದು ಸ್ಟೈಲಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗೊತ್ತಿಲ್ಲ ನನಗೆ ಅವರು ಯಾಕೆ ಆ ಥರ ಒಂದು ತೀರ್ಮಾನವನ್ನು ಅಚಾನಕ್ಕಾಗಿ ತಗೊಂಡಿದ್ದಾರೆ ಅಂತೇಳಿ ನನಗೆ ಗೊತ್ತಿಲ್ಲ. ಈಗ ನೋಡಿ, ನಾನೀಗಾಗಲೇ ನಮ್ಮ ಪತ್ರಿಕಾ ಹೇಳಿಕೆ ಕೊಟ್ಟಿದ್ದೀನಿ, ನಾನು ಸ್ಪಷ್ಟಪಡಿಸಿದ್ದೀನಿ. ನಾನು I am a Congress man. ಯಾಕಂತೇಳಿದರೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ನಮ್ಮ ತಾತ ದಿವಂಗತ ಎ ಮುನಿಯಪ್ಪನವರು ಮೊಟ್ಟ ಮೊದಲನೇ ಬಾರಿಗೆ ಈ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಆಯ್ಕೆಯಾದರು. ಆಯ್ಕೆ ಆಗುವಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಫಸ್ಟು ಕಾಂಗ್ರೆಸ್ ಪಕ್ಷನೇ ಅವ್ರಿಗೆ ಸೀಟ್ ಕೊಟ್ಟು ಅತಿ ಹೆಚ್ಚಿನ ಒಂದು ಮತಗಳಿಂದ ಅವರನ್ನು ವಿಧಾನಸೌಧ ವಿಧಾನಸೌಧಕ್ಕೆ ಕಳಿಸ್ಕೊಡುವಂಥ ಒಂದು ಕೆಲಸ ನಡೆದಿರ್ತಕ್ಕಂಥದ್ದು. ಹಾಗಾಗಿ purely I am an Congress man, ಅದರಲ್ಲಿ there is no doubt at all. ಮುಖ್ಯವಾಗಿ ನಾನು ಈಗ ಕಾನೂನು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಕೆ ಪಿ ಸಿ ಸಿ ಕಾನೂನು ಮತ್ತು ಮಾಹಿತಿ ಹಕ್ಕುಗಳ ವಿಭಾಗದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಈಗ ನನಗೆ ಅವರು ಯಾವ ಯಾಕೆ ಈ ಒಂದು ತೀರ್ಮಾನ ತಗೊಂಡಿದ್ದ ತಗೊಂಡಿದ್ದಾರೆ ಅನ್ನುವಂಥ ಒಂದು ವಿಚಾರವಾಗಿ ಅದೇ ಆದಂಥ ಒಂದು ಸ್ಟೈಲಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ನಾನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಒಂದು ಪೋಸ್ಟಲ್ಲಿ ಇದ್ದ ಮೇಲೆ ನಾನು ಕೂಡ ಜನತೆಗೆ ಒಂದು ಸ್ಪಷ್ಟನೆಯನ್ನು ಕೊಡುವಂಥ ಒಂದು ಜವಾಬ್ದಾರಿ ನನ್ನ ಮೇಲಿದೆ. ಆ ಒಂದು ಜವಾಬ್ದಾರಿ ಜವಾಬ್ದಾರಿಯನ್ನು ಅರಿತು ನಾನು ಜನತೆಗೆ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶವನ್ನು ಕಳಿಸ್ಕೊಟ್ಟಿದ್ದೇನೆ. ನಾನು ಎಂದೆಂದಿಗೂ ಕಾಂಗ್ರೆಸ್ ಪಕ್ಷದ ಒಂದು ಸಾಮಾನ್ಯ ಕಾರ್ಯಕರ್ತ ಅಂಥೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ ಸರ್.
ಸರ್, ಈಗ ನಿಮ್ಮನ್ನ ಏನಾದ್ರು ಅಪ್ರೋಚ್ ಮಾಡಿದ್ರಾ? ಆ, ನಿಮ್ಮ ತಂದೆಯವರು ಈ ತರ ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಹೋಗುವಾಗ ನಿಮ್ಗೆ ಏನಾದ್ರು ಅಪ್ರೋಚ್ ಮಾಡಿದ್ರಾ? ನಿಮ್ಮ ಮುಂದಿನ ನಿಲುವು ಏನು ಅಂತ?
ಅದೇ ಈಗ ನನ್ನ ಅಪ್ರೋಚ್ ಅಂತ ಹೇಳಿದ್ರೆ ಗೊತ್ತಿಲ್ಲ ನನಗೆ ಅವರು ಯಾಕೆ ಆ ಥರ ಒಂದು ತೀರ್ಮಾನವನ್ನು ಅಚಾನಕ್ಕಾಗಿ ತಗೊಂಡಿದ್ದಾರೆ ಅಂತೇಳಿ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಅವರು ತಗೊಂಡಿದ್ದಾರೆ. ಈಗ we have to further ನೋಡಬೇಕದು.
Press ಮೀಟಲ್ಲಿ ಶಿವಾನಂದ್ ಸರ್ ಹೇಳಿದ್ದಾರೆ, ಯುವಕರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಿದ್ದಾರೆ, ನಮ್ಮಂಥವ್ರ ಸರ್ವಿಸ್ ಬೇಡವೇನೋ, ಅವ್ರು ನಮ್ಮನ್ನು ನೆಗ್ಲೆಕ್ಟ್ ಮಾಡಿದ್ದಾರೆ, ಅದಕ್ಕಾಗಿ ನಾನು ಬಂದಿದ್ದೀನಿ. ಅಲ್ಲಿಗೆ ಯುವಕರನ್ನ ಹೆಚ್ಚಿನ ಪ್ರಾತಿನಿಧ್ಯ, ನೀವು ಯುವಕರಾಗಿದ್ದೀರಿ, ನಿಮಗೆ ಹೆಚ್ಚಿನ ಪ್ರಾತಿನಿಧ್ಯತೆ ಕೊಡ್ತಿದ್ದಾರಾ ಏನು?
ಕೊಡ್ತಾ ಇದ್ದಾರಲ್ಲ ಈಗ ಈಗ ನೋಡಿ, ಇವತ್ತು ನಡೆದಂಥ ಒಂದು ಪ್ರೆಸ್ ಮೀಟಲ್ಲಿ ನಾನು ಇದ್ದೆ.
ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಅವರು ಬಂದಿದ್ದರು, ನಮ್ಮ ಡಿ ಸಿ ಸಿ ಪ್ರೆಸಿಡೆಂಟ್ ಅವರು ಬಂದಿದ್ದರು, ಎಲ್ಲ ಪಕ್ಷದ ಮುಖಂಡರೆಲ್ಲ ಬಂದಿದ್ದರು. ಅಲ್ಲಿ ನಾನು ಕೂಡ ಹಾಜರಿದ್ದೆ. ಸೊ ಹಾಗಾಗಿ ನನಗೇನು ಆ ಥರ ಒಂದು ಎಲ್ಲೂ ಕೂಡ ಅನಿಸಿಲ್ಲ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ ಯುವಕರಿಗೆ ಆದ್ಯತೆ ಕೊಡುತ್ತೆ. ಈಗ ಇದಕ್ಕಿಂತ ಒಂದು ನಿದರ್ಶನ ಏನು ಬೇಕಾಗುತ್ತೆ ಹೇಳಿ? ಈಗ ನೋಡಿ, ರಕ್ಷಾರಾಮಯ್ಯ ಅವರು is an youth ಅಲ್ವಾ? ಸೊ ಅವ್ರದ್ದೇ ಆದಂಥ ಒಂದು, ಅವ್ರ ತಂದೆಯವ್ರದ್ದು, ಅವರ ತಾತನವ್ರದ್ದು, ಅವ್ರದ್ದೆಲ್ಲ ಒಂದು ದೊಡ್ಡ ಕೊಡುಗೆನೇ ಇದೆ ನಮ್ಮ ರಾಜ್ಯಕ್ಕೆ. ಅವರು ಕೂಡ ಒಂದು ಯೂತ್ ಕಾಂಗ್ರೆಸ್ ಲೀಡರ್ ಆಗಿ ನ್ಯಾಷನಲ್ ಲೆವೆಲಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಸೊ ಹಾಗಾಗಿ I don't feel that
ಗೆಲ್ಲುವಂಥ ಪಕ್ಷಕ್ಕೆ ನಾನು ಹೋಗಿದ್ದೀನಿ, ಸುಧಾಕರ್ ಗೆಲ್ಲುವಂತ ಕುದುರೆ, ಹಾಗಾಗಿ ನಾನು ಗೆಲ್ಲುವಂಥ ಪಕ್ಷದಲ್ಲಿದ್ದೀನಿ, ರಕ್ಷಾರಾಮಯ್ಯ ಅವರು ಸೋಲ್ತಾರೆ, ಸ್ಥಳೀಯರಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ ಸ್ಥಳೀಯರಿಗೆ ನೀವು ಬೆಂಬಲ ಕೊಡ್ತೀರಾ, ಹೊರಗಿನವ್ರು ಕೊಡ್ತೀರಾ?
there is no question. ಸ್ಥಳೀಯರ ಅಥವಾ ಇದೇನು ಆಚೆಯಿಂದ ಬ ಬರುವಂಥ ಕ್ಯಾಂಡಿಡೇಟ್ ಅಂತೇಳಿ ನನಗೆ ಆ ಥರ ಎಲ್ಲೂ ಅನಿಸಿಲ್ಲ ಸರ್. ಯಾಕಂತ ಹೇಳಿದ್ರೆ ಇದು ಪ್ರಜಾಪ್ರಭ ಪ್ರಭುತ್ವ ವ್ಯವಸ್ಥೆ, ಇದು ಯಾರು ಎಲ್ಲಿ ಬೇಕಾದರೂ ಕಂಟೆಸ್ಟ್ ಮಾಡ್ಬೋದು. ನಾ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಿದ ಮೇಲೆ ಅವರೇ ಅಭ್ಯರ್ಥಿ ಅಷ್ಟೇ.
ಸರ್, ಇನ್ನೊಂದು ಮಾತು ಹೇಳಿರುವಂಥದ್ದು, ನಾನು ಪಕ್ಷ ಬಿಟ್ಟು ಬಿಜೆಪಿ ಪಕ್ಷ ಸೇರೋದಕ್ಕೆ ಅದು ನನ್ನ ವೈಯಕ್ತಿಕ ನಿರ್ಧಾರ, ಯಾರು ಇದನ್ನ ಪ್ರಶ್ನೆ ಮಾಡುವಂತಿಲ್ಲ ಅನ್ನೋ ಮಾತನ್ನು.
ಅಲ್ಲ, ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎವ್ರಿಬಡಿ ಆರ್ ಅಕೌಂಟಬಲ್. ಈಗ ನಾನು ನಾ I am also an accountable. ಈಗ ನನಗೆ ಪ್ರಶ್ನೆ ಕೇಳ್ಬೋದು, ಯಾರು ಬೇಕಾದ್ರೂ ಪ್ರಶ್ನೆ ಕೇಳ್ಬೋದು. ಸೊ ಅದಕ್ಕೆ ಉತ್ತರ ಕೊಡುವಂಥ ಒಂದು ಜವಾಬ್ದಾರಿ ನನ್ನ ಮೇಲೆ ಇರುತ್ತೆ. ಸೊ ಹಾಗಾಗಿ ಅವರು ಯಾವ ಒಂದು ಇದರಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ ಸರ್.
ಗೆಲ್ತಾರ ರಕ್ಷಾರಾಮಯ್ಯ ಅವರು ಯಾಕೆ? ಯಾಕೆಂದ್ರೆ ತಂದೆಯವರು ಸುಧಾಕರ್ ಅವ್ರು ಗೆಲ್ತಾರೆ, ಹಾಗಾಗಿ ನಾನು ಹೋಗಿದ್ದೀನಿ.
ಹ್ಞೂ
ರಕ್ಷಾರಾಮಯ್ಯ ಅವರು ಗೆಲ್ಲುವ ನಿರೀಕ್ಷೆ ನಿಮ್ಗೆ ಇದೆಯಾ?
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದೆ.
ಯಾವ ರೀತಿ ನಿರೀಕ್ಷೆ ಇದೆ?
ಈಗ ನಮ್ಮ ಕ್ಷೇತ್ರದಲ್ಲಿ ನೋಡಿ, ಈಗ ನೀವು ಯುವಕರು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೂ ಮುಖ್ಯವಾಗಿ ಈಗ ಎಂಟೈರ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ ತಗೊಂಡ್ರೆ more than five to six ನಮ್ಮ ಕಾಂಗ್ರೆಸ್ ಇವರೇ ಇದ್ದಾರೆ ಎಮ್ ಎಲ್ ಎಗಳು. ಸೊ ಹಾಗಾಗಿ obviously we are going to win the election.
Sir, ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೊನ್ನೆ ರಮೇಶ್ ಕುಮಾರ್ ಅವರನ್ನ ಭೇಟಿಯಾಗೋದಕ್ಕೆ ಹೋದ್ರು, ಇದ್ರ ಉದ್ದೇಶ ಏನಾಗಿತ್ತು ಅಂತ?
ನೋಡಿ, ನಾನಿವತ್ತು ನಿಮಗೆ ಸತ್ಯವಾದಂಥ ಒಂದು ವಿಚಾರ ಹೇಳಬೇಕಾಗಿದೆ. ಆ್ಯಕ್ಚುಲಾಗಿ ಆ ಶ್ರೀನಿವಾಸ ಪುರದ ಅವ್ರ ಕಡೆಯಿಂದ ಆಗಲಿ, ಶ್ರೀನಿವಾಸಪುರದ ಒಂದು ಅಲ್ಲಿನ ಸ್ಥಳೀಯ ನಾಯಕರಿಂದ ಆಗಲಿ ನನಗೆ ಯಾವುದೇ ಥರದ ಒಂದು ಆಹ್ವಾನ ಇರಲಿಲ್ಲ ಆ್ಯಕ್ಚುಲಾಗಿ. ಅಥವಾ ಇಲ್ಲಿಂದ ನಮ್ಮ ಚಿಕ್ಕಬಳ್ಳಾಪುರದಿಂದ ಕೂಡ ನನಗೆ ಯಾರೂ ಕೂಡ ತಿಳಿಸಿರಲಿಲ್ಲ ನೀವು ಶ್ರೀನಿವಾಸಪುರಕ್ಕೆ ಹೋಗಿ ಅಂತೇಳಿ.
It was my individual decision. ಶ್ರೀನಿವಾಸಪುರಕ್ಕೆ ಹೋಗ್ಬೇಕನ್ನೋವಂಥದ್ದು it was my indi individual decision. ಯಾರೂ ಕೂಡ ನನಗೆ ಹೇಳಿರಲಿಲ್ಲ. ಆದರೆ ಎರಡು ವಿಚಾರಗಳಿದೆ ನಾನು ಯಾಕೆ ಶ್ರೀನಿವಾಸಪುರಕ್ಕೆ ಹೋಗಿದ್ದು ಅಂತ ಹೇಳಿದರೆ, ಒಂದು, ಈಗ ಯಾವುದೇ ಒಬ್ಬ ಜನಪ್ರತಿನಿಧಿ ಆಗಿರ್ಬೋದು, ಈಗ ಒಂದು ಮುಖ್ಯವಾದಂಥ ಒಂದು ಸ್ಥಾನದಲ್ಲಿರುವಂಥ ಒಂದು ಸಂದರ್ಭದಲ್ಲಿ ಒಂದು ಪ್ರಭಾ ಪ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಎತ್ತಿಡಿಬೇಕಂತೇಳಿ, ಅದರ ಒಂದು ಮೌಲ್ಯಗಳನ್ನು ಕಾಪಾಡಬೇಕಂತೇಳಿ ಒಂದು ಕಾರ್ಯವನ್ನು ನಿರ್ವಹಿಸುವಂಥ ಒಂದು ಸಂದರ್ಭದಲ್ಲಿ, ಈಗ ಯೂಶಲ್ ಆಗಿ ನಾವು ನೋಡಿರ್ತೀವಿ, ನಾವು ಈಗ ಇರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟಿ ನಮಗೆ ಯಾವ ಆ ಪೋಸ್ಟ್ ಬೇಕು ಈ ಪೋಸ್ಟ್ ಬೇಕು ಅಂತೇಳಿ ಇರ್ರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟಿ ಹೇಳೋದು ಅದು ಇದ್ದೇ ಇರುತ್ತೆ. ಆದರೆ ಯಾರೂ ಕೂಡ ಇರೋವಂಥ ಒಂದು ಪೋಸ್ಟನ್ನು ತ್ಯಾಗ ಮಾಡುವಂಥ ಒಂದು ಮನೋಭಾವ ಇಟ್ಕೊಂಡು ಕಾರ್ಯನಿರ್ವಹಿಸುವಂಥ ಒಂದು ಕೆಲಸ ಎಲ್ಲೂ ಕೂಡ ಮಾಡುವಂಥ ಒಂದು ಸನ್ನಿವೇಶ ಇಲ್ವೇನೋ ಅಂತ ನನಗನ್ಸುತ್ತೆ. ನಾನು ಯಾಕೆ ಈ ಈ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಅವ್ರ ಜಾಬಲ್ಲಿ ರೆಸಿಗ್ನೇಷನ್ ಲೆಟರ್ ಇಟ್ಕೊಂಡು ಒಂದು ಮುಖ್ಯವಾದಂಥ ಒಂದು ಅದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್, ಅದು ಅಲ್ಲಿ ಕುತ್ಕೊಂಡು ಒಂದು ಕಡೆ ರೂಲಿಂಗ್ನವರು, ಇನ್ನೊಂದು ಕಡೆ ಅಪೋಸಿಷನ್ನವರು, ಈ ರಾಜ್ಯಕ್ಕೆ ಒಳ್ಳೇದಾಗಬೇಕು, ಜನತೆಗೆ ಒಳ್ಳೇದಾಗಬೇಕು ಅನ್ನೋವಂಥ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಕಡೆ ಆ ಒಂದು ರೆಸಿಗ್ನೇಷನ್ ಲೆಟರನ್ನು, ಯಾಕಂತ ಹೇಳಿದ್ರೆ ಆ ಸ್ಥಾನಗಳೇ ದೊಡ್ಡದು, ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅವೇ ದೊಡ್ಡದು. ಹಾಗಾಗಿ ಎಲ್ಲಾದರೂ ಒಂದು ಕಡೆ ಆ ಒಂದು ಸ್ಥಾನಕ್ಕೆ ಎಲ್ಲಾದರೂ ಏನಾದರೂ ಒಂದು ತೊಂದರೆ ಅಕಸ್ಮಾತ್ ಏನಾದರೂ ಬಂದರೆ ನೆಕ್ ನೆಕ್ಸ್ಟ್ ಸೆಕೆಂಡ್ ರಾಜೀನಾಮೆಯನ್ನು ಕೊಟ್ಟು ಹೋಗುವಂಥ ಒಂದು ಮನೋಭಾವ ಇದೆಯಲ್ಲ, this actually shook me.
ಯಾರಿಗೆ ಸರ್ ಆ ಮನೋಭಾವ?
ನನಗೆ ನನಗೆ ನಾನು ಶೇಕ್ ಆಗೋಗ್ಬಿಟ್ಟೆ ಈ ಒಂದು ಸಂದರ್ಭ ನೋಡಿ, ಎಲ್ಲ ಎಂಟೈರ್ ಸ್ಟೇಟ್ ನೋಡಿದೆ ಇದು. ಎರಡನೇದು, ಅಧಿಕಾರದಲ್ಲೇ ಇದ್ದುಕೊಂಡು, ಅಂದರೆ ದೈಹಿಕವಾಗಿ ಅಧಿಕಾರದಲ್ಲೇ ಇದ್ದುಕೊಂಡು ಮಾನಸಿಕವಾಗಿ ಅಧಿಕಾರದಿಂದ ದೂರ ಉಳಿಯುವಂಥ ಒಂದು ಆಲೋಚನೆ ಇದೆಯಲ್ಲ, ಇದು ಎಲ್ಲೂ ಕೂಡ ನೋಡೋದಕ್ಕೆ ಬಹಳ ಕಷ್ಟ. ಸೊ ಹಾಗಾಗಿ ನಾನು ಡಿಸೈಡ್ ಮಾಡಿಕೊಂಡೆ, ಅಟ್ಲೀಸ್ಟ್ ಒಂದ್ಸರಿ ಆದರೂ ಹೋಗಿ ನಾನು ಹೋಗ್ಬೇಕಾಗತ್ತೆ ಅಂತೇಳಿ. So I wanted to make this very clear. ನನಗೆ ಯಾರೂ ಹೇಳಿಲ್ಲ, ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ, ಯಾರೋ ಒಂದು ಆಹ್ವಾನದಿಂದ ಹೋಗಿದ್ದಾರೆ ಅಂತೇಳಿ. ಇಲ್ಲ ಇಲ್ಲ, today I wanted to make this very clear. ನನಗೆ ಯಾರು ಕೂಡ ಕರೀಲಿಲ್ಲ, ಅವರು ಕೂಡ ಕರೀಲಿಲ್ಲ. ನಾನಾಗಿ ನಾನೇ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಹೋಗಿದ್ದು. ಅದೇ ಒಂದು ಸಂದರ್ಭದಲ್ಲಿ ಒಂದು ಪುಸ್ತಕ ಬಿಡುಗಡೆ ಆಗಿತ್ತು, The last icon of ideological politics ಅಂತೇಳಿ ಮಾನ್ಯ ಚಂದ್ರಶೇಖರ್ ಅವ್ರದ್ದು. He was a prime minister. ಅವರು ಒಬ್ಬ ರೈತ ಕುಟುಂಬದಲ್ಲಿ ಹುಟ್ಟಿ ಹಿಂದ ಹಿಂದೆ ಮುಂದೆ ಏನು ಕೂಡ ಒಂದು ಪೊಲಿಟಿಕಲ್ ಬ್ಯಾಕಪ್ ಇರ್ದಿರ ಪ್ರಧಾನಮಂತ್ರಿಗೆ ಆ ಸ್ಥಾನಕ್ಕೆ ಆಯ್ಕೆಯಾದಂಥ ವ್ಯಕ್ತಿ ಅವರು. ಕೇವಲ ಅವರು ನಂಬಿರ್ತಕ್ಕಂಥ ಒಂದು ಸಿದ್ಧಾಂತಗಳನ್ನು ಇಟ್ಕೊಂಡು ಅಂತಹ ಒಂದು ಸ್ಥಾನಕ್ಕೆ ಹೋಗಿರ್ತಕ್ಕಂಥ ವ್ಯಕ್ತಿಗಳು. ಆ ವ್ಯಕ್ತಿಯ ಪುಸ್ತಕ ನಾನು ತಗೊಂಡೋಗಿದ್ದೆ ಶ್ರೀನಿವಾಸಪುರಕ್ಕೆ ಕೊಡೋದಕ್ಕೆ.
ಯಾರು ಕೊಡೋದು?
ನಮ್ಮ ಸಾಹೇಬರು. it
ಮಾನ್ಯ ರಮೇಶ್ ಕುಮಾರ್.
it is a known known fact, ಎಲ್ಲರಿಗೂ ಗೊತ್ತ. ಶ್ರೀನಿವಾಸಪುರ ಅಂತ ಹೇಳಿದರೆ ಗೊತ್ತಾಗುತ್ತೆ, ಜನತೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಆ ಪುಸ್ತಕವನ್ನು ನಾನು ಕೊಡೋಕ್ಕೆ ಹೋಗಿದ್ದೆ. ಆ ಪುಸ್ತಕವನ್ನು ಸಾಹೇಬರು ತಗೊಂಡ್ರು. ತಗೊಂಡ್ಮೇಲೆ ಎನ್ಕ್ವೈರಿ ಮಾಡಿದ್ರು, ಏನು ಹೀಗೆ ಅಂತೇಳಿ. ಸೊ ಒಂದು ಟೂ ಅವರ್ಸ್ ನನಗೆ ಪಾಠವನ್ನು ಮಾಡಿದ್ದಾರೆ. I cannot forget that biggest lesson in my life, biggest political lesson in my life. So ಇವತ್ತು ಕುತ್ಕೊಂಡು ನಾ ಈ ಒಂದು ವಿಚಾರಗಳನ್ನು ತಮ್ಮೆಲ್ಲರಿಗೂ ತಿಳಿಸುವಂಥ ಒಂದು ಕಾನ್ಫಿಡೆನ್ಸ್ ಕೂಡ ಆ ಒಂದು ಪಾಠದಿಂದನೇ ಬಂದಿರತಕ್ಕಂಥ. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಈ ರಾಜಕಾರಣದಲ್ಲಿ ಏನಾಗುತ್ತೆ, ಸೈದ್ಧಾಂತಿಕವಾಗಿ ನಮಗೆ ಸ್ಪಷ್ಟತೆ ಇಲ್ಲ ಅಂತ ಹೇಳಿದ್ರೆ ನಾವೊಂದು ರೌಂಡ್ ಬಂದ್ಬಿಡ್ತೀವಿ ಅಂತೇಳಿ ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು. ಸೊ ಬಹುಶಃ ಈಗೆಲ್ಲ ನೋಡ್ತಾ ಇದೀವಿ ನಾವು, ಆ ಟೈಪಲ್ಲಿ ಆಗ್ತಾ ಇದೆಯಾ ಇಲ್ಲ ಅಂತೇಳಿ. ಸೊ ಸೊ ಹಾಗಾಗಿ ಅವರು ಕಳಿಸ್ಕೊಟ್ಟಿರ್ತಕ್ಕಂಥ ಒಂದು ಪಾಠನ ನಾನು ಬಿಡೋದಕ್ಕೆ ತಯಾರಿಲ್ಲ. ಯಾಕಂತೇಳಿದರೆ ಒಬ್ಬ ರಾಜಕಾರಣ ರಾಜಕಾರಣಿ ಯಾವ ರೀತಿ ಬದುಕಬೇಕು, ಕೊನೆಯದಾಗಿ ಯಾವ ರೀತಿ ಗೌರವದಿಂದ ಸಾಯ್ಬೇಕಂತೇಳಿ ಕೂಡ ನನಗೆ ಹೇಳ್ಕೊಟ್ಟಿದ್ದಾರೆ. ಸೊ ಎಲ್ಲ ಒಂದು ಕಡೆ ಈಗ ನಾನು ಬೇರೆ ಬೇರೆ ರೀತಿಯಲ್ಲಿ ತೀರ್ಮಾನಗಳನ್ನು ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಪಾಠಕ್ಕೆ ಮತ್ತು ನನ್ನ ಗುರುಗಳಿಗೆ ಎಲ್ಲೋ ಒಂದು ಕಡೆ ದ್ರೋಹ ಬಗ್ದಂಗೆ ಆಗುತ್ತೆ ಅಂತೇಳಿ ನಾನು ಆ ಒಂದು ತೀರ್ಮಾನಕ್ಕೆ ಹೋಗಲಿಲ್ಲ. ಇನ್ನು ಮುಂದೆ ಕೂಡ ನಾನು ಹೋಗೋದಿಲ್ಲ. ಯಾಕಂತೇಳಿದರೆ ಒಂದು ಕ್ಲಾರಿಟಿ ಅನ್ನೋದು ಬಂದಿದೆ, ಯಾವ ರೀತಿ ಮುಂದೆ ಸಾಕಬೇಕನ್ನೋದು ಗೊತ್ತಿದೆ. ಸೊ ಹಾಗಾಗಿ ಆ ಎರಡು ಗಂಟೆಗಳ ಕಾಲ ನನಗೆ ಏನು ಆ ಪಾಠವನ್ನು ಮಾಡಿದ್ದಾರೆ, ಡೆಫಿನೆಟ್ಟಾಗಿ I am ಇಂಡೆಪ್ಟ್ ಅಂತ ಮೇಧಾವಿಗಳಿಗೆ ನಾನು ಚಿರಋಣಿ ಆಗಿರ್ತೀನಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸೊ ಹಾಗಾಗಿ ನಾನು ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇನೆ.